Hi friends, welcome back to my YouTube channel. ಎಂಚೆಲ್ಲಾರ್ ಮಾತೆರ್ಲ ಸೌಕೆಲ್ಲಾರ್ ಪನೆ ಎನ್ನುವೆ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನದು ಇನ್ನಿತ ವೀಡಿಯೋ నేను ಶುರು ಮಲ್ತೊಂದಿಲ್ಲ. ಜಿಯಾನನ ಸ್ಕೂಲು ಬುಡ್ತು ಬತ್ತನ ಆತ್ರೆಂಕುಲು ಇತ್ತು ಎಕ್ಸಾಮ್ ಅತ್ತೆ ಅಂಚ ಬೇಗ ರಡ್ಡು ಗಂಟೆ ನಾಲ್ಕು ಗಂಟೆ ಮುಟ್ಟ ಇಲ್ಲಡೆ ಬಣ್ಣ ರಡ್ಡರೆ ಗಂಟೆ ಆಪುಂಡು, ಮೂಜರೆ ಗಂಟೆ ಪೋಡು. ಅಂಚ ಚಿನಿಮಲ ಬತ್ತೋಲು ಎನ್ನ ಮಂಡೆ ತುಯ್ಯಂಡ ಬೊಕ್ಕ ಪೋರಕ್ಕೇನು ಜೋಲು. ಹಾಯ್ ಪನ್ ಚಿನಿಮಾ, ಹಾಯ್ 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 ಬನ್ನ. ಹ್ಮ್ ಉಗ್ಗೊಂಡಾರೆ ಇದು ಏತುಂಡಾರು
ಇಚ್ಚಿ ಅಮ್ಮನ ಪೋಯೆ.
ಅಮ್ಮನಡೆ ಪೋಯಿನ.
ಹ.
ಹ್ಮ್ ದಾದ ಪಂಡ ಇಂಚ ಪೂರ ಲೈಟ್ ಪೂರ ಪಾಡ್ದಿತ್ತನ ಕುಲ್ಲು ಬೋಲು, ಲೈಟ್ ಪೂರ ಆಫ್ ಮಲ್ತಂಡ ಪೋಪೆ ಅನ್ಪೋಲು. ದಾದ ಪಂಡ ಏನ್ ಜಪುಡಾವೆ ಅಂದು ಒಲ್ಲ ಮೂಲೆ ಚೇಚಿ ಪನ್ಪೆ ತೈಕೋಸ್ಕರ ಆತ. ಆ ಹ್ಮ್ ಹ್ಮ್ ಅಣ್ಣೆ ಹೊಡೆತೇರು, ಅಣ್ಣೆ ಅಣ್ಣೆ ಹೊಡೆತೇರು
ಹ್ಮ್. ಹ. ಅನ್ನೆ ಗೋಲು ಪೋತೆ.
ಕೂಲು ಪೋತೇರಾ? ಚಿಕ್ಕ
ಚಿಕ್ಕ ಪೋಯೆ.
ಓಡೆ ಪೋಯೇರು ಕೆಲ್ಸ ಪೋಯರಾ?
ಕೇಶ.
ಅಲ್ಲೋ ಚಿಕ್ಕ ಬತ್ತೇನ, ಅಲೋ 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 ಚಿಕ್ಕ ಬತ್ತೇನೆ, ಚಿಕ್ಕ ಬಲ್ಲೆ ಬರ್ಪೇರು, ಚಿಕ್ಕ ಬಲ್ಲೆ ಲೆಪ್ಪಲೆ
ಹ. ಇತ್ತಿ ಚಾಕ್ಲೇಟ್ ಕೊಂಪೆ.
ಚಾಕ್ಲೇಟ್ ಕನಪ್ಪೇರಾ?
ಹ.
ಓ ಚಿಕ್ಕ ಚಾಕ್ಲೇಟ್ ಕನಪೇರು ಎಂಕ್ಲ ಕೊರ್ಲೆ ಚಿಕ್ಕ ಕನತ್ತಂಡ ಎಂಕುಂಡೆ ಚಿಕ್ಕ ಕನಪೇರ ಎಂಕ್ ಕನಪೇರೆ ಚಾಕ್ಲೇಟ್.
ಹ. I I.
ಓ ಹಾ ಉರ್ತೆ
ಇಂದು
ಹೌದಾಗಿನ.
ಹ್ಮ್.
ಹ್ಮ್ ಎಂಕ್ಲೆ ಚೂರು ದಾಲ ತಾಗುಂದಾಂಡ ಖಾಲಿ ದೂರಡು ಉರ್ತುಂಡಾಂಡ್. ಇರನ ತರೆ ಬರ್ಚಿಗಾನ ತರೆ ಕೂಜಲ್ ಬರ್ಚಿಗಾನ ಉಂಡು ಬರ್ಚನೆ ಉಂಡು ಓಲೆ ಉಂಡ.
ಹ. ಹ. ಅವನ್.
ಮೇಕಪ್ ಮಲ್ಪುಗಾನೆ, ಮೇಕಪ್ ಮಲ್ಪುಗಾನ?
ಹ. ಹ.
ಓಕೆ ಮೇಕಪ್ ಮಲ್ಪುಗ ಚಿನಿಮಾಗ ಬರ್ಚನೆ ಪತ ಅರ್ಪೇನ.
ಹ.
ಓಕೆ ಓಕೆ ಬಲ್ಲೆ ಓಕೆ ಚಿನಿಮಾ ಮೇಕಪ್ ಮಲ್ಪಡಿಗೆ.
ಹ. ಓಕೆ.
ಮೇಕಪ್ ಅಂತ ದಾಲ ಇಜ್ಜ ಇಡೆ ಬತ್ತೊಂಡ ಅಶ್ವಿನಿ ಎಂಕ್ ಮೇಕಪ್ ಮಲ್ಪಲೆ ಪನ್ಪೋಲು ಪಂಡ ಮೇಕಪ್ ಮಲ್ಪಲೆಂದ ತಾಲ್ನ ಭಾಷೆಡ್ ಏನಾನ ಪನ್ಪೋಲು. ಮೇಕಪ್ ಏ ಮೇಕಪ್ಗೆ ಏನ ಅನ್ಪು ನೀರ ಮೇಕಪ್ ಅಲ್ಲೇ
ಹ. ಮೆರಿಗೋ.
ಮೇಕಪ್ ಏನ ಕಪ್ಪ ಏನಾನ ಪನ್ಪೋಲ ಅಲ್ನ ಭಾಷೆಡ್. ಅಂಚ ಬರ್ಚಿಗನ ಕೂಜಲ್ ಬರ್ಚಿದ ಕಟ್ಟಗೆರೆಗ.
ಹ.
ಓಕೆ ಯಾನ್ ತೂಪೆ ಮೇಕಪ್ ಮಲ್ಪುನಾಗ ವಿಡಿಯೋ ಮಲ್ಪರ ಅಂಡ ಮಲ್ಪೇನ.
ಟು ಪೋಡೆ.
ಪೌಡರ್ ಎಲ್ಲ ಕನಪೇರಿ ಎಲ್ಲ ತರೆ ಬರ್ಚಾರ. ಹಾಯ್ ಬಲ್ಲೆ ಹಾಯ್ ಚಿಕ್ಕಮ್ಮ ಜುಟ್ಟು ಕಟ್ಟುವೇರೆಂಕ
ಹಾಯ್. ಜಿಟ್ಟು ಕೊಂಪೆ.
ಜುಟ್ಟು ಕಟ್ಟುವೇರು ಒತ್ತುದು ಬರ್ಚುಲೆ ಕಿಜ್ಜಿ ಬೊಕ್ಕ ಬರ್ಚರ ಪೂಜೋಲು ಪೂಜೋಡು ಸರಿಟ.
ಹ್ಮ್.
ಓಡೆ ಪೋಯಿ ನಮ್ಮ ಬೊಕ್ಕ ಮೇಕಪ್ ಆದ ಓಡೆ ಪೋಯಿ ಓಡೆ ಪೋಯಿ ಚಿನಿಮ ಮೇಕಪ್ ಆದ ಓಡೆ ಪೋಯಿ. ಸರಿ ಸರಿ ಹಾಳಾಪುಂಡು ಬೊಕ್ಕ ಮೇಕಪ್ ಹಾಳಾಪುಂಡು ಬೊಕ್ಕ ಶೋಕ್ ತೋಜ್ಜಿ.
ಪೌಡರ್ ಸೂಪರ್.
ಪೌಡರ್ಲ ಪಾಡ್ರುಂಡು ಚಿನಿಮಾಗಿತ್ತೆ. ಸರಿ ಉಂಟ್ಲೆ ಜಾರ್ಲು. ದುಂಬು ಯಾನ್ ಜಿಯಾನಗಲ ಇಂಚೆನೆ ಮಸ್ತ್ ಎಲ್ಲಿ ಎಪ್ಪುನಾಗ ಇತ್ತು ನಾ ಮೋನೆ ಪೂರ ಮೈ ಪಾಡೊಂದಿತ್ತೆ ಜಿಯಾನಿಗೆ. ಇತ್ತೆ ಪೌಡರ್ ಪಾಡ್ರಲ್ಲ ಬುಡ್ಪುಜೆ. ಇಡಲಿ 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 ಮೂಲು ಖುಷಿಲೆ ಅಪ್ಪ ದೇವಿನೇ ಪೌಡರ್ ಪಾಡ ನೆಟ್ ಪೌಡರ್ ಪಾಡ್ನಲ್ಲ ಅಲ್ಲಿ ಕೊರ್ಪುಜಿ ದಯಪಂಡ ಅಲ್ಲಿ ಬೊಕ್ಕ ಇನ್ನು ತಿರ್ತು ಪೌಡರ್ ಪಾಡ್ದು ಲಕ್ಕ ಪಾಡ್ಲ ಮೋನೆ ಪಾಡ್ಬೋಲಲ್ಲ.
Yan. Yan.
ಹಾಂ ಮೋನೆ ಪಾಡ್ಬೋಲತ್ತ ಇದಕ್ಕೋಸ್ಕರ ಉಂಡು ಮೋನೆ ಉಂಡು ಚಿನಿಮನ ಉಂಡು. ಅಲ್ಲೇ ಅವ್ಲು ತೂದು ಪಾಡ್ಲ ಅವ್ಲು ತೂದು ಅಲ್ಲೇ ಕನ್ನಡಿ ಅಲ್ಲೇ ಮೂಲು. ಹಾಂ ಇಂಚೆ ಇಂಚೆ ಇದೆಲ್ಲ ಇದೆಲ್ಲ. ಹ್ಞೂ ಉಲ್ಲಾಂಡಿನ ಬಾಬಾ.
Ha.
ಹಾಂ ಸ್ಟಿಕ್ಕರ್ ಸ್ಟಿಕ್ಕರ್ ಅಲ್ಲಿ ಮೂಲುಂಡು ಮೂಲುಂಡು ಇದು ಬಿತ್ತಿಯಾರತ್ತ ಚಿಕ್ಕ ಚಿಕ್ಕ ಮನಲ್ಲ ಬಾ ಚೀನಿ ಮಾನಲ್ಲ matching sticker. Same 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 sticker.
Hi.
Hi. ಇಂಚ ಸ್ಮೈಲ್ ಕೊರ್ಲೆ ಸ್ಮೈಲ್. ಹಾಯ್.
Hi.
<laughs> ಪೊಳ್ಳಾಂಡಿನ ಬಾಬು ಪೊಳ್ಳಾಂಡು.
No.
ಎಂಕ್ ಮಲ್ಪಲೆ ನಾನು ಎಂಕ್ ಪಾಡ್ಲೆ ಎಂಕ್ ಪಾಡ್ಲೆ ಪೌಡರ್ ಮೂಲೆ ಉಂತುದು ಪಾಡಿ ಉಂತುದೆ.
No.
ಹಾ ಮುಂಚಾಂಡಲ ಟೈಮ್ ಪಾಸ್ ಆಪುನತೆ ಆಂಡ್ ಪೊರ್ತು ಮೂಜರ ಒಂಬತ್ತುಂಡು. ಚಿನಿಮನ್ ಯಾನ್ ಏತ್ ಶೋಕು ರೆಡಿ ಮಲ್ತೆ ಚಿನಿಮಾಗ
Chocolate.
ಶೋಕು ಈತೇನಾ ಒಂಜೆ ಮೋನೆ ಕೆಪ್ಪೆಗ ಈಕೆ ಮೋನೆಗ. ವಾ Happy Holi.
Happy Holi.
ಯಾವ ಹೋಲಿ ಮುಗಿಂಡು.
Shikhar.
ಹ್ಮ್ ಸ್ಟಿಕ್ಕರ್ ಸ್ಟಿಕ್ಕರ್ ಅಲ್ಲೇ ಮೂಲ ದೀತೇನ.
Shikhar ಕೊರ್ಲೆ. ಶಿಖರ್.
ಹ್ಮ್ ಓ ಸ್ಟಿಕ್ಕರ್ ದೀಪರ್
ಶಿಖರ್ ಉಂಟು. ಉಂದು ಉಂದು ಶಿಖರ್.
ಅವು ಸ್ಟಿಕ್ಕರೇ ಅವದೇ ಅವದೇ ಕೊಡು.
ಉಂದು ಶಿಖರ್. ಉಂದು ಶೋಕುಂಡು.
ನೇ ನೇ ದೀಲೆ ಒಂದು ಕೈಟಂಡು ಕೈ ತಗೊಂಡು.
ಹ್ಮ್.
ಹ್ಮ್ ಅಲ್ಲ ದಿಯ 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 ಅಲೆ ಮುಲು ಅಲೆ.
ಹಾ. ಶೋಕನ್.
ಶೋಕುನು ಕಿಶ್ಕೊಲ್ಲೆ ಕಿಶ್ಕೊಲ್ಲೆ ಚಿಕ್ಕಮ್ಮ ಕಿಶ್ಕೊಲ್ಲೆ. ವಾ, ಏತ್ ಇರ್ಲ ಇರ್ತ ಚಪ್ಪಲೆ, ಇರ್ನ ಮೋನೆತ ಚಪ್ಪಲೆ. ಏತ್ ಚೋಕು ಏತ್ ಚೋಕು.
ಶೋಕುನ್.
ಹ್ಮ್
ಹ್ಮ್.
ಈ ಸರ್ತಿ ಐಕೆ ಒಂಚೂರು ಪೌಡರ್ ಪಾಡ್ದಂದೆ ಪಂಡ ಇಜ್ಜಿಂಡೆನ್ನ ಮೋನೆ ಪೂರ ಪತ್ತ ದೀಪೊಲ್ಲೊಂದು.
ಏಕನ್.
ಹ್ಯಾಪಿ ಹೋಲಿ.
ಶೋಕುನ್.
ಶೋಕಾಂಡೆ ತರೆ ಬರ್ಚಿಲೆ ತರೆ ಅನ್ನ.
ಶೋಕನ್. ಹಾಯ್.
ಹಾ, ತರೆ ಬರ್ಚಿಲೆ ಅನ್ನ ತರೆ.
ಹ್ಮ್. ಇಂದು.
ಹಾ, ಬಲ್ಲೆ ಬರ್ಚಾರ. ಆ ಹ್ಮ್
ಆನ್.
ಅಣ್ಣ
ಕೊಪ್ಪೆ.
ಏತ್ ಪೌಡರ್ ಯಾವ ಬಾಬಾ?
ಹ್ಮ್.
ಪೌಡರ್ ಯಾವ ಏತ್ ಪಾಡ್ನಿ ಪೌಡರ್?
ಇಂದು ಇಂದು ಎಂಕ ಇಂದು ಎಂಕ.
ಹ್ಮ್ ಹ್ಮ್ ಅವು ಇದೆ. ಹ್ಮ್ ಶೋಕು.
ಶೋಕುನ್.
ಹ್ಮ್ ಸೂಪರ್ ಸೂಪರ್. ಇಂಚು ಬಲ್ಲೆ ಈರ್ ತೋಜ್ಜಾರ್ ಇಂಚಲೆ. ಹಾ, ಪಾಡ್ಲೆ ಈರ್ನ ಮೋನೆಗೆ.
ಹ್ಮ್.
ಈರ್ನ ಮೋನೆ ಪಾಡ್ಲೆ ಪೌಡರ್.
ಹ್ಮ್.
ಮೂಲ್ ತೂದು ಪಾಡ್ಲೆ, ಉಲ್ ತೂದು.
ಹ್ಮ್. ಇದು.
ಹ್ಮ್ ಪೊಂಜೋಕುಲು ಇತ್ತಂಡ ಇಂಚ ಒಂಜಿ ಟೈಮ್ ಪಾಸ್ ಆಪುಂಡು. ಅಕ್ಲೆ ಮೇಕಪ್ ಮಲ್ಪುನ ಏನಾಲ ರೆಡಿ ಮಲ್ಪುನ ಪೂರ ಅಂದ್ ಖುಷಿ ಆಯ್ತುಲೆ.
ಹ್ಮ್.
ಪೊಣ್ಣ ಬಾರಿ ಖುಷಿ ಆಂಡ್. ವಾ, ಶೋಕಾಂಡ್ ಖುಷಿ ಆಂಡ್.
ಹಾ.
ಹ್ಮ್ ಹ್ಮ್ ಇಡೆ ಬತ್ತೊಳ್ಡ ಅಂಚೆನೆ ಮೇಕಪ್ ಮಲ್ಪೊಡು, ಅಲೆಗ್ಲ ಮಲ್ಪೊಡು, ಎಂಕ್ಲ ಒಂತೆ ಮಲ್ಪೋಲ್.
ಶೋಕು.
ಪೌಡರ್ ನಿಂಗೆ ಪಾಡ್ದು ಸಾಧಾರಣ ಪೌಡರ್ ಎಂಕುಲು ತಿರ್ತು ಬೆದ್ಕದು ಒಂತೆ ಎನ್ನ ಮೋನೆ ಪೂರ ಪತ್ತದು ಖಾಲಿ ಆಪುಂಡು. ಐಕೋಸ್ಕರ ನಾಲ್ ಬರ್ಪೋಲು ಇಪ್ಪುಂಡು ಐಕ್ ಪೌಡರ್ದ ಡಬ್ಬ ಒಂದೇ ತೀಪುಂಡು, ನೆಟ್ ಒಂಚೂರು ಪಾಡ್ದು ಇಪ್ಪುಂಡು. ಅಲ್ಲ ಸ್ಟಿಕ್ಕರ್ ಬೋಂಡು ಸ್ಟಿಕ್ಕರ್ ಬೋಂಡು ಇತ್ತು ಇಡಲಿ ಇಡಲಿ ಸ್ಟಿಕ್ಕರ್ ಸರಿ ದಿಕ್ಕ ಒತ್ತು ದಿಕ್ಕ ಇಂಚಿ ತಿರ್ಗ್ಲೆ. ಸ್ಟಿಕ್ಕರ್ ದಕ್ಕರ ಬಲ್ಲಿ.
ಹ್ಮ್.
ಹಾ, ದೆತ್ತದಿ ಓಡು ಸ್ಟಿಕ್ಕರ್ ಎಲ್ಲ ಕೇನ್ ಬೇ ಸ್ಟಿಕ್ಕರ್ ಒಂಡೊಂದು. ಆ ಅವೇ.
ಇದ.
ಹ್ಮ್
ಇದು ಬತ್ತಿಂದು ಬೋರೆ.
ಹ್ಮ್ ಈ ಮೋನೆಗೆ ಈ ಮೋನೆ ಪಾಡಿಯಲ್ಲ ತೈಕ್ ಆ ಮೋನೆ ಬುರ್ಚಿಗೆ.
ಇದು ಶೋಕುನ್.
ಏತ್ ಶೋಕುಂಡಿಯಾ.
ಹಾಯ್.
ಹಾಯ್. ಇಂಚಿ ಬಲೆ ಪಿರ ಬಲೆ ಪಿರ ಬತ್ತಾಯ್ ಮನ್ಪುಲೆ. ತರೆ ಬರ್ಚಾರ ಮಿತ್ತು ಬರ್ತೋಲು.
ಕುಡ ಬಚ್ಚಂಕ.
ಕುಡ ಬರ್ಚುವಾರಾ? ಚೂರು ಬರ್ಚಿಲ್ಲ.
ಅಯ್ಯ ಅಪ್ಪೋಲು.
ಚೂರು ಆಯ ಅಪ್ಪುನಪ್ಪು.
ಹ್ಮ್ ಶೋಕಾಂಡ್ ಚಿಕ್ಕಮ್ಮನ ಕೂಜಲ್ ಶೋಕಾಂಡ್ ಶೋಕು ಎಂಚ ಸೂಪರ್ ಮನ್ಪುನ ಎಂಚ ಸೂಪರ್ ಸೂಪರ್ ಉಂಡು.
ಸೂಪರ್ ಉಂಡು. ಉಂಡು ಸೂಪರ್ ಉಂಡು ಉಂಡು.
ಹಾ ಅವು ಮುಟ್ಟರ ಬಲ್ಲಿ, ಅವು ಮುಟ್ಟರ ಬಲ್ಲಿ.
ಉಂಡು ಸೊಕ್ಕುಂಡು.
ಅವು ಶೋಕುಂಡತೆ.
ಸಿಕ್ಕದ.
ಸ್ಟಿಕ್ಕರ್ ದೆತ್ತಿಕ ಎಲ್ಲ ಮೇಕಪ್ ಮಲ್ಪರ ಬೋಡತ ಇರೆಗ ಬೊಕ ಇತ್ತಿಚೆ ದೆತ್ತಿದೀಕ ಬೊಕ್ಕ ದಿದಿದೀಕ ಬೊಕ್ಕ ಎಲ್ಲ ಉಂಡು ಎಲ್ಲಗ ಕೇಂಡ ಬೊಕ್ಕ ಇಜ್ಜಿ ಖಾಲಿ ಹಾಕೊಂಡು ಅವೇ.
ಹಾ. ಇಚ್ಚಿ.
ನಾನು ಅಣ್ಣ ಅಲ್ಲೇ ತಾರ ಪೋಯ್ ನನ್ನ ಅಲ್ಲ ಅಣ್ಣ ಅಲ್ಲೇ ತಾರ ಪೋಪ.
ಹಾ.
ಹಾ ಈ ಜನ ಪಿದಾಡ್ ನಿತ್ತೆ ಅಲ್ಲ ಇಲ್ಲಾಗ ಬಲ್ಪರ ಬಲ್ಲಿ ಚಪ್ಪಲ್ ಬಡ್ಲಿ ಕೈ ಇತ ಕೂಡ ಪಂಡ್ರಾಪುಜಿ ಪಿರಾನೆ ಬರ್ರಲ್ಲ ಬರ್ಪೋಲು ಚಿನಿ ಮಲ ಪಿದಾಡಿಯೋಲು ಇದು ಎನ್ನ ಬೇರೆ ಏನ ಬರ್ರಲ್ಲ ಯಾವ ಪಂಡ್ರಾಪುಜಿ ಒಳರ ಸೀದಾ ಬರ್ಪೋಲು.
ಅಮ್ಮ.
ಬೊಟ್ಲೆ ಬಾಕಿಲ್ ಬೊಟ್ಲೆ
अगं तू तरी जेवताना शांतीने जेव ना.
ಪಲ್ಲೆ ದರ್ವಾಜ ಕೋಲೋ ಬೊಟ್ಲೆ.
ಬಂದು ಚಿಕ್ಕಮ್ಮನ ಶೋಕ್ ಉಂಡು ಒಂದು.
ಹ್ಮ್ ಎನ್ನ ರಬ್ಬರ್ ಕೊರ್ಲೆ ರಬ್ಬರ್ ಎನ್ನ ಅವಲ
ಹ್ಮ್.
ಅವಲಕ್ಕು ಇರ್ನ ಮಂಡಡುಂಡು ಇರ್ನ ಯಾನ್ ಪೋಪೆ ಪ್ರಿಯಕ ಯಾನ್ ಪೋಪೆವೇ
ಸರ ಪೂರ.
ಯಾನ್ ಪೋಪೆ ಹಾಂ ಪ್ರಿಯಕ ಯಾನ್ ಪೋಪೆ ಬಾಯ್.
ಅಲ್ಲ ಚಿಕ್ಕಮ್ಮ ಪೋಯಿನಿ.
ಇಜ್ಜಿನಿ ಬರ್ಪು ಜೋರು.
ಹೌದಾನೆ ಆಂಡ ಆಗೋಪುದು.
ಹ್ಮ್ ಅವ್ರು ಬ್ಯಾಗ್ ಹಿಡ್ದಾಲ ಉಂಡು ತೂವರುಂಡು ಅದ.
ಹಾ. ಅವು ಹೊರ ತೂಯಿನಿ ಆಯ್ತು ಕೂಡ ತೂವರು.
ಹ್ಮ್ ಎನ್ನ ಬ್ಯಾಗ್ ಹೊರ ತೂದು ಬರ್ತೇನೆ. ಚಿನಿ ಮನ್ ಬುಡ್ತು ಬತ್ತೇನೆ ಇಲ್ಲಾಡೆ ಅಲ್ಲಿ ಬ್ಯಾಗ್ ಕೆಲಸ ಮಲ್ತೊಂದುಲ್ಲ ನಾನು ಚೆನ್ನ ಬೇರೆ ಕಟ್ಟ ಕಟ್ಟಿದ್ದು ಜಿಂಡ ಬರ್ಪೋಲ್ ಬಿರಿಯೇನೆ ಅಂಚ ಎನ್ನಲ್ಲ ಇನ್ನು ಕೆಲಸ ಪೂರ ಬೇಗನೆ ಆತಂಡೆ. ಇನ್ನು ಶುಕ್ರವಾರ ಆಯ್ತು ಅಂಚ ನನ್ನ ಜಿಯಾನನ ಸ್ಕೂಲ್ ಉಡ್ಲೆ ತಾರ ಬೋಡು ಚಿನಿಮಾನ ಚಿನಿಮಾಗೆ ಅನ್ ಮುರಾಣಿ ಪೂರ ಜುಟ್ಟು ಕಟ್ಟದ ಕಡಪುರ್ನ ರಬ್ಬರ್ ಪತೊಂಪು ಪೋಪಿದರು ಕೂಡ ಪತ ಅತ್ತೆ ಪಿರ ದಯಪಂಡಲ್ ಕೂಡ ಬನ್ನ ಕೂಡ ಕಟ್ಟರ ಬೋಡತೆ ಐಕೋಸ್ಕರ ಪೌಡರ್ ಪೂರ ದೆತ್ತಿ ಕುಡರ ಬಯ್ಯನಾಗ ಒರರ ಪಂಡ್ರ ಒರರ ಬರ್ಪೋಲು. ಕಣ್ಣಿಗೆ ಪೂರ ಜಾಸ್ತಿ ಪಾರ ಬಲ್ಯತೆ ಪೌಡರ್ ಐಕ್ಕೋಸ್ಕರ ಎಂತಪ್ಪ ದೀಪನ ಸ್ಕೂಲ್ ಪೋನ ತಿಕ್ಕುವೆ.
ಕೋಡೆದ ವಿಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ವಿಡಿಯೋ ಮಲ್ಪರ ಆಯ್ತು ಕಂಟಿನ್ಯೂ. ಬೊಕ್ಕ ಸ್ಕೂಲ್ ಪೂರ ಕೊಡ್ತಾನೆ ಅಂಚ ಚಿನಿಮಾನ್ ಬಿಡ್ತು ಬೊಕ್ಕ ಸ್ಕೂಲ್ ಪೋದ್ ಬರ್ತೇನೆ. ಬೊಕ್ಕದಾದ ಪಂಡ ಈ ನಿತ್ಯ ಕಂಟಿನ್ಯೂ ಮಲ್ತೊಂದುಲ್ಲೆ. ಇತ್ತೆ ಸ್ಕೂಲ್ ಬರ್ತದೆ ಕುಂಟು ಪೂರ ಅರ್ಧದ ಅಂಡ್ ಕುಂಟು ಅರ್ಧದ ಬಾಜಂದಕ್ಕೆ ದಾಂಡು ನಿಲವರೆಸದು ಪೂರ ಅಂಡ್ ಕಾಂಡ ಇನಿ ಮಲ್ಪರ ಪುರ್ಸೊತ್ತಾಗ್ತಿಜಿ. ಇನಿ ಜಿಯಾನಿಗ್ ಬರೆಪುನ ಎಕ್ಸಾಮ್ ಒಂಚೊಂಚೂರು ಆಯ್ನ ಬೆರಿಯ ತಾಗೊಡ ಹಾಕೊಂಡು ಅಂಚ ಎನ್ನಲ ವನಸ ಆತಿಜಿ ನಾನು ಆಡು ವನಸು ಗಂಟೆ ಅಂಡ್ ಮೂಜಿ ಗಂಟೆ ಅಂಡ್ ಸ್ಕೂಲ್ ಬರ್ತದ ಒಂದುವೆ ಕೆಲಸ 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 ಅಂತ ಹಾಕೊಂಡು ಇಂಗೊರ ಕೆಲಸ ಆಯ್ಜಿ ಪಂಡ ಎಡಾಪುಜಿ. ಏನ ಪಂಡ ಅಯ್ಯೋ ಏನು ಕೆಲಸ ಆತಿಜ ಏನ ಕೆಲಸ ಆತಿಜ ಅಂತ ಅವೇ ಅಡ್ಡ ತಾವು ನಡತೊಂದು ಇಪ್ಪುಂಡು. ಐಕ್ಕೋಸ್ಕರ ಏನು ಪೂರ ಕೆಲಸ ಆದ್ ಬೊಕ್ಕನೆ ಮನಸ್ಸು ಮಲ್ಪುನು. ಇನಿ ಚಿನಿಮ ಇಜ್ಜಲತೆ ಅಂಚೆನ ಪಟ ಪಟ್ಟ ಪೂರ ಕೆಲಸ ಅಂಡ್ ಪಟ ಪಟ್ಟದಾದೆ ರಡ್ಡರೆ ಗಂಟೆ ರಡ್ಡು ಗಂಟೆ ಸ್ಕೂಲ್ ಬುಡ್ದು ರಡ್ಡು ರಡ್ಡು ಇರುವ ಮುಟ್ಟ ಆಪುಂಡು ಇಲ್ಲಡೆ ಬರ್ತದೆ. ಐಡ್ದು ಬೊಕ್ಕೆ ನಾ ಕುಂಟಾರ್ದು ನಾನು ಇಲವರೆಸುನ ಬಾಜನ್ ತೆಕ್ಕುನ ಪಂಡ ಆಂಡ್ ಮೂಜಿ ಪತ್ತಾಂಡ್ ನನ್ನ ಜೋರು ಬಡಲ ಒಂದುಂಡು ಕಶ್ಪು ದಾದ ಪಂಡ ಇನಿತ ಸ್ಪೆಷಲ್ ಬೆಂಡೆಕಾಯಿ ಮಲ್ತದೆ. ಜಿಯಾನಿಗ್ ಬೆಂಡೆಕಾಯಿ ತಿನ್ಪುಜೆ ಅಂಡಲ ಒಂಜಿ ಉಪ್ಪು ರೇಟ್ ಅಂಚೆ ಇಂಚ ಮಲ್ತದ ಮಂಗೆ ಮಲ್ತದ ಕೊರ್ಪುನು. ಬೊಕ್ಕ ಪಪ್ಪಡ ಕಾಯ್ತದ ಒಂಜಿ ಮನಸ್ ಕೊರಿಯೆ ಬೊಕ್ಕ ಮನಸ್ ಮಲ್ಪೆ ಬೈದು ಬೊಕ್ಕ ಒಂಜಿ ಚಮಚ ಪೂರ ದೆತ್ತದ ಪಾಡು ದಾಯೆ ಬಾಜನ ಪೂರ ದೆಕ್ಕದ ಪಾಂಡ ರಗಲೆ ಪೂಜಾತೆ ಅಂಚ. ಮಧ್ಯಾಹ್ನದ ಮನಸ್ ಮಲ್ತಿಜಿನ ತರಕೆ ಶುರು. ನಿಖಿಲೆಗ್ ಲಂಚೇನೆ ನಾನು ಕಮೆಂಟ್ ಮಲ್ತ ಪನ್ಲೆ. ಇನಿ ಬಯ್ಯಾಗ ಕಶ್ ಮಲ್ಪೊಡಾಪುಂಡು ಕಶ್ ಕೊಂತುಂಡ ಎಲ್ಲ ಐತಾರ ಇದಕ್ಕೋಸ್ಕರ ಇನಿ ಕಶ್ ಮಲ್ತುಕೊಂಡ ಎಲ್ಲಂತ ಏನಾರ ಬೇತೆ ಕೆಲಸ ಮಲ್ತಕ್ಕೆ ತೊಂದ್ರೆ ಆಪುಂಡು. ಎನ್ನ ಮನಸ್ಸಾಂಡೆ ವನಸಾಂಡ್ ಪನ್ಪೆ ವನಸ್ ನಾನು ಶುರು ಮಲ್ಪೆ ಕೈ ದೇಕದೆ ಅನೇ ಕಡೆ ಬಾಜನ್ ದಿಕ್ಕೆ ಅಪಗ ಪೋಯಿ ಚಲ ಪಿದಪಿ ಇಲ್ಲಡ್ ಏರ್ಲ ಇಜ್ಜಿನ ಮಸ್ತ್ ಶಾಂತಿ ಇಪ್ಪುಂಡು. ಒಂಜಿ ಅತೆ ಯಾನ ವನಸ್ ಮಲ್ಪೆ ವನಸ್ ಮಲ್ತದೆ ನಿಕ್ಲೆ ಬೆಂಡೆಕಾಯಿಗೆ ಏಪನ ಮಾಡಿದೆ ಒಂಚೂರು ತಾರಾಯಿ ಪಾಡು ಪುಳಿ ಮುಂಚಿದಲೆಗೆ ಮಲ್ಪೊಡು. ಪುಳಿ ಒಂಚೂರು ಜಾಸ್ತಿ ಪಾಡ್ದು ಮಸ್ತ್ ರುಚಿ ಆಪುಂಡು.
ಬೆಂಡೆಕಾಯಿ ಇಂಚ ಕ್ರಾಸ್ ಕ್ರಾಸ್ ಮೂರೊಡದೆ ಮಸ್ತ್ ಎಡ್ಡೆ ಮಸ್ತ್ ಎಡ್ಡೆ ಪಂಡ ತೂವರ್ಲ ಎಡ್ಡೆ ಆಪುಂಡು ಕಶ್ಪೊಡು. ನಾನು ಮನಸ್ಸು ಮಲ್ತು ಬೊಕ್ಕ ಪನ್ಲೆ. ಯಾನ್ಲ ಸ್ಕೂಲ್ ಒಪ್ಪಿದಾಡ್ನಿ ಸ್ಕೂಲು ಪೋನಾಗಿತ್ತೆ ಸೂರ್ಯ ಪಾಡ್ನು ಕ್ಲಿಪ್ಪ ಒಂದು ಪಾಡ್ದು ಆತ್ ಶೆಕೆ ಉಂಡು ಐಕೋಸ್ಕರ ನಮ್ಮನ ಸೂಟ್ ಕೇಸ್ ಪಾತನ್ಗ ಸ್ಕೂಲು ಪೋನಾಗ. ಉಂದೊಂಜಿ ಇತ್ತನೆ ಎಡ್ಡೆ ಆಪುಂಡು ದಾದ ಪಂಡ ಜಿನ್ನ ಮೊಬೈಲ್ ಅಂಗಡಿ ಪೋಂಡ ಅವ್ಲು ಒರಿದು ಪೂರ ಬರ್ಪುಂಡು. ಅದಕ್ಕೋಸ್ಕರ ನೆಟ್ಟೆ ದೀಪುಂಡು ಕೈಡ್ ತೆಪ್ಪುಜಿ ಬ್ಯಾಗ್ ದೆಪ್ಪುಜಿ ಮೊಬೈಲ್. ಬೊಕ್ಕ ದಾದ ಪಂಡ ಮುಲ್ಲೆ ಮಲ್ಲಾತಿಗೆ ಕೊರ್ತೊನೊಂದು ಕ್ಯಾಂಡಲ್ ದಿನೋಲ ಬಯ್ಯಡಂಚು ಚೂರೆ ಪೊತ್ತ ದಾಯೆ ಪಂಡ ಕ್ಯಾಂಡಲ್ ಖಾಲಿ ಆಪುಂಡು ಐಕೋಸ್ಕರ ಖುಷಿ ಆಪುಂಡು. ಮಾತ್ರ ಒಂಜಿ ರಡ್ಡ್ ಮೂಜಿ ಇತ್ತಿದ್ರಂಡ ಎಡ್ಡೆ ಆತು ಅಂಡ ಒಂಜಿ ಇಪ್ಪುನತೆ ಮಲ್ಲೆಚ್ಚಿ ಚೂರು ಪೊತ್ತಾದ ಇದು ಕುಲ್ಲೊಂದು ಲೈಟ್ ಪೂರ ಬಂದ್ ಮಲ್ತದ ಇಂಚ ದಾಲ ಪತ್ತೊಂದು ಇಜ್ಜಿ ಚಿಯಾನ್ಲೆ ತಾರಾತೆ ಅಂಚಿದ ಬಾಕಿಲ್ ಪಾಡ್ದೈತೆ. ನೆಟ್ ಒಂಜಿ ಪುಚ್ಚೆ ಉಂಡು ಎದುರ್ದ ರೂಮ್ದ ದಾದ ಪಂಡ ಉಲಾಯ ಬರ್ಪುನು ಉಲಾಯ ಬರ್ಪುನು ಅವು ಪಕ್ಕಿ ಉಂಡತೆ ಪಕ್ಕಿ ಮೀನು ಪೂರ ತೋಜುನ ಐಕ್ ಪಾರ್ ಬರ್ಪುನು ಮೀನು ಗಂಡಲ ಪೋಪುಜಿ ಪಕ್ಕಿ ದಡೆ ಪೋದು ಉಂದೆತ್ತ ಉಂದತೆ ಏನ ಗೂಡು ಐಟ್ಟೆ ನೇಲೊನ್ನು ಐಕ್ ಪೋಡಿಗೆ ಆಪುಂಡು. ಇಜ್ಜಿಂಡ ಯಾನ್ ಇನಿ ತತ್ತದ ಪುಚ್ಚ ಉಲಾಯ ಸೇರಿಂಡ ಪನ್ಕ ಯಾನ್ ಬಾಕಿಲೆ ದೆಪ್ಪುಜಿ ಸ್ಕೂಲ್ ಬತ್ತಿ ಬೊಕ್ಕಾಡು ಪೋರ್ದುಂಬಾಡು ದಾಯೆ ಪಂಡ ಉಲ ಬತ್ತದ ಬೆಡ್ ದಡಿಟ್ ಮೊರ ಸೇರಂಡ ಯಾನ್ ಸ್ಕೂಲು ಪೋದು ಪಿರ ಬನ್ನೇಟ ಪಕ್ಕಿಲೇನ್ ದೀವಂತ ಒಂಜಿ ಮಸ್ತ್ ಪೋಡಿಗೆ ಕಜಿಯನ್ನ ಪಪ್ಪನ ಕೈಟ್ ನೆರಡೆ ಕೇಂಟಲ್ಲ ಒಂದು ಅರೆ ಈಗ ಪಕ್ಕಿಲು ಮೀನುಲು ಪೂರ ಪಂಡ ಮಸ್ತ್ ಇಷ್ಟ ಆಯ್ತು ಅಂಚ. ಹಾ ಫ್ರೆಂಡ್ಸ್, ಇನ್ನಿತ್ತ ಎಲ್ಲಿಯ ವೀಡಿಯೋ ನೀಡಿಗೆ ಎನ್ ಮಲ್ಪೆ ನೆಕ್ಸ್ಟ್ ವೀಡಿಯೋ ತಿಕ್ವೆ ಆದ್ನೇಟ ಮಾತೇರೆಗ್ಲ ಬಾಯ್ ಬಾಯ್. ಇನ್ನಿತ್ತ ವೀಡಿಯೋ ಇಷ್ಟ ಆವಪಂದು ಯಾನ್ ಎನ್ನುವೆ ಅಂಚ ಬಾಯ್ ಬಾಯ್.